Hi hello ನಮಸ್ತೆ, welcome back to my channel. So last ವ್ಲಾಗಲ್ಲಿ ನಾವು ನೀವು ನೋಡಿದ್ರಿ, ನಾನು ನಾವೆಲ್ಲರೂ ಸಹ ನಮ್ಮ ಚಿಕ್ಕಿ ಮನೆಗೆ ಹೋಗಿದ್ವಿ. ಸೊ ಅದೇ ಥರ ಇವಾಗ ನೆಕ್ಸ್ಟ್ ಡೇ ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಅಜ್ಜಿ ಊರಿಗೆ, ಅದು ನಮ್ಮ ಮುತ್ತಜ್ಜಿ ಊರು, ನಮ್ಮಮ್ಮ ಬೆಳೆದಿದ್ದಲ್ಲೇ ಅವ್ರ ಮನೆಯಲ್ಲೇ. ಸೊ ಅಲ್ಲಿ ನಮಗೆಲ್ಲ ತುಂಬ ನೆಂಟರುಗಳಿದ್ದಾರೆ. ಅವ್ರ ಮನೆಗಳಿಗೆಲ್ಲನೂ ಬುತ್ತಿ ಕಟ್ಕೊಂಡು ಹೋಗೋಣ, ಊಟ ಕಟ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀವಿ. ಸೊ ಚಪಾತಿ, ರೈಸು, ಪಲ್ಯ ಮತ್ತು ಮುಳುಗಾಯಿ ಎಣ್ಗಾಯಿ ಎಲ್ಲ ಮಾಡಿದರು. ತುಂಬಾ ಸಮ್ಮರ್ ಆಗಿದ್ದರಿಂದ ನೋಡಿ ನಾನು ಹೆಂಗೆ ಫ್ಯಾನ್ ಆನ್ ಮಾಡ್ಕೊಂಡಿದ್ದೀನಿ. ಸೆಕೆ ಅಂದರೆ ಸೆಕೆ, ನನಗಂತೂ ಆಗ್ತಾನೆ ಇರಲಿಲ್ಲ. ಒಲೇಲಿ ಬೇಯಿಸ್ತಿದ್ದು ಹೊಗೆ ಬರ್ತಿದ್ರು ನನಗೆ ಫ್ಯಾನ್ ಬೇಕು ಅಂತ ಹಾಕ್ಕೊಂಡಿದ್ದೆ. ಅಮ್ಮ ಅನ್ನ ಕಲಿಸ್ತಾ ಕಲಿಸ್ತಾ ಮಾತಾಡ್ತಾ ಇದ್ದಾರೆ. ಸೊ ಎಂಟು ಮನೆಗೆ ನಾವು ಬುತ್ತಿ ಕಟ್ಕೊಂಡು ಹೊಂಟಿದ್ದು. ಸೊ ಎಂಟು ಮನೆಗೂ ಆಗಷ್ಟು ಮಾಡಬೇಕು ಅಂದರೆ ಹತ್ತತ್ರ ಇನ್ನೂರು ಇನ್ನೂರಿಪ್ಪತ್ತು ಚಪಾತಿ ಮಾಡಿದ್ದಿದ್ದು. ನಾನು ಎದ್ದೇಳೋಷ್ಟ್ರಲ್ಲಿ ಒಂದು ಸ್ವಲ್ಪ ಅಡುಗೆ ಎಲ್ಲ ಅಪ್ಪ ಸಾರಿ ಅಮ್ಮ ಮತ್ತು ಅಜ್ಜಿ ಅಕ್ಕ ಎಲ್ಲ ಮಾಡ್ಕೊಂಡಿದ್ರು. ನಾನು ನೋಡಿ ಹಾಡು ಹೇಳ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀನಿ ಕೆಲಸ ಮಾಡಿಕೊಂಡು.
ರಸ್ತೆಯಲ್ಲಿ ಸಂತಹಿಸೋ ಅವಳೇ ನೀಲಿ ಸಾಗರದ ಬಾನಿನಲ್ಲಿ. ನಂದಿನ್ನೂ ಆಗಿಲ್ರಿಪ್ಪ, ನಂದಿನ್ನೂ ಆಗಿಲ್ರಿಪ್ಪ, ಗಂಜಿ ಕುಡಿಬೇಕ್ರಿಪ್ಪ.
ನಮ್ಮ ಉತ್ತರ ಕರ್ನಾಟಕದ ಮಂದಿ ಗೊತ್ತಿರ್ತೈತಿ ಬುತ್ತಿ ಕಟ್ಕೊಂಡು ಹೋಗೋದು. ಊರಿಂದ ಯಾರು ಬಂದ್ರೆ ಬುತ್ತಿ ಕಟ್ಕೊಂಡು ಬಂದಿರ್ತಾರೆ. ಸೊ ರೊಟ್ಟಿ ಮಾಡ್ಕೊಳ್ಳೋದು ಲೇಟಾಗಿ, ಅಂದ್ರೆ ರೊಟ್ಟಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾವು ಚಪಾತಿ ಮಾಡ್ಕೊಂಡ್ವಿ. ನೋಡಿರಿ ನಮ್ದು ಹೆಸ್ರು ಕಾಳು ಪಲ್ಯ ಅಂತಂದ್ರೆ ಮಡ್ಕೆ ಕಾಳು ಪಲ್ಯ ಮತ್ತು ಎಣ್ಗಾಯಿ ಮತ್ತು ಇವೆಲ್ಲ ಪ್ಲಾಸ್ಟಿಕ್ ಬಾಕ್ಸ್ಗಳು ನಮ್ಮ ಅಜ್ಜಿ ಎಲ್ಲ ಶೇಖರಣೆ ಮಾಡಿ ಇಟ್ಕೊಂಡಿದ್ರು. ಮತ್ತು ಇದು ಹಿಟ್ಟಿನ ಪಲ್ಯ ಅಂತ ಹೇಳ್ತೇವೆ. ಸೊ ಎಲ್ಲಾನು ಕವರಿಗೆ ಎಂಟೆಂಟು ಮನೆಗೆ, ಮತ್ತು ಇದು ಮುಳಗಾಯಿ ಎಣ್ಗಾಯಿ ಎಲ್ಲ ಕವರ್ ಎಂಟು ಬಾಕ್ಸು, ಎಂಟು ಪಲ್ಯ ಬಾಕ್ಸು, ಮುಳಗಾಯಿ ಎಣ್ಗಾಯಿ ಮತ್ತು ಹಿಟ್ಟಿನ ಪಲ್ಯವು ಮತ್ತು ಬುತ್ತಿ. ಬುತ್ತಿ ಅಂದರೆ ನಾವು ಚಿತ್ರಾನ್ನ ಪುಳಿಯೋಗರೆ ಅಂತೀವಲ್ಲ, ಆ ಥರ ಹುಣಸೆ ಹಣ್ಣಿನ ಬುತ್ತಿ ಸಾಸಿವೆ ಪುಡಿ ಹಾಕಿ ಮಾಡ್ತಾರೆ.
ಮಷಿನ್ ಚಾಲು ಮಾಡಂಗಿಲ್ಲ ಇವ್ರ.
ಸೊ
ನನ್ನನ್ನೇನ್ ಮಷಿನ್ ಮಾಡಿ ನೀನು ಅಂದ್ಯ? ಇಷ್ಟ ಮಟ್ಟ ಇನ್ನೂರು ಚಪಾತಿ ಒತ್ತೇನಿ, ಅರ್ಬಿ ಹೋಗೋದ್ ಹಾಕೇನಿ, ಮನಿ ವರ್ಷ ತಿಕ್ಕಾಕೇನಿ. ಏನ್ ಮಮ್ಮಿ ಇವ್ರು ಏನ್ ಅನ್ಕೊಂಡಾರ ದೊಡ್ಡಪ್ಪರ್ ನಮ್ನ?
ಕೂತೋ ಬಾ, ರೆಸ್ಟ್ ತಗೋ, ರೆಸ್ಟ್.
ಐಸ್ ಅಂದ್ರೆ ಎಲ್ಲಿ ನನ್ನ ಐಸ್ ಫ್ರಿಡ್ಜ್ನಾಗ ಇಟ್ರನು? ಇಲ್ಲಿ ನೋಡ್ರಿ, ಎಲ್ಲ ಹಾಯ್ ಮಾಡ್ರಿ. ಹತ್ತಿ ಕಡ್ಗಿ ಬತ್ತಿ ಕಡ್ಗಿ ಬಾನೋರ್ ಬಸಪ್ನೋರ್ ಕೈ ಕೈ ಜೋಡ್ಗೈ ಪಂಚಮ್ ತಗಡಮ್ ನಲ್ಲಿ ಕಟ್ಟಿ ಹನುಮ ಹನುಮ ದಾಸರ ಬರಮ ಬರಮ ತಿಪ್ಪಿಮಾಲ ಕೋಳಿ ಕೋಳಿ ರಾಗ ತಬೋ.
ನೋಡಿದ್ರಲ್ಲ ಹೆಂಗೆ ಅವಾಜ್ ಆಗ್ತಿದ್ದೆ ಅಂತ ಹೇಳ್ಬಿಟ್ಟು ಸಾಕಾಗ್ಬಿಟ್ಟಿತ್ತು ನನಗಂತೂ. ಬೆಳಗ್ಗೆ ಎದ್ದಾಗಿಂದ ಚಪಾತಿ ಲಟ್ಸಿ ಲಟ್ಸಿ ಕೊಟ್ಟು. ಸೊ ನೋಡಿ ನಮ್ಮ ಅಜ್ಜಿ ಅಷ್ಟು ವಯಸ್ಸಾಗಿದ್ರು ಅವ್ರ ಪಾಪ ಬೇಯಿಸ್ತಾ ಇದ್ರು. ನಾನು ಅವಾಜ್ ಹಾಕ್ಬಿಟ್ಟು ನಮ್ಮ ಮಾಮಂಗೆ ಜೊತೆ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಎಲ್ಲ ಬ್ಯಾಗಿಗೆ ಇವಾಗ ಹಾಕ್ತಾ ಇದ್ದಾರೆ. ಎಂಟು ಬ್ಯಾಗಿಗೆಲ್ಲ ಕರೆಕ್ಟಾಗಿ ಹಾಕಿದ್ದೀವ ಅಂತ ಮತ್ತೆ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ತಿದ್ದಾರೆ. ನಾನು ನೋಡಿ ನಮ್ಮ ಅಜ್ಜಿಗೆ ತಲೆ ಬಾಚ್ಕೊಡ್ತಾ ಇದ್ದೀನಿ. ಸೊ ಇದೊಂಥರ ಖುಷಿ ಕೊಡುತ್ತೆ. ಚಿಕ್ಕವರಿದ್ದಾಗ ಅವ್ರು ನಮಗೆ ತಲೆ ಬಾಚಿ ನಮ್ಮನ್ನ ರೆಡಿ ಮಾಡ್ತಾಯಿದ್ರು. ಈಗ ನಾನು ಅವ್ರಿಗೆ ತಲೆ ಬಾಚಿ ನಂಗೆ ತುಂಬ ಖುಷಿ ಆಯಿತು. ಸೊ ಅದಾದಮೇಲೆ ಮಾಮಾರು ನಾನು ಸುಸ್ತಾಗಿದ್ದೆ ಅಂತ ಎಳ್ನೀರು ಕಚ್ಚಿಟ್ಟಿದ್ರು.
ನಡಕ್ತಾ ಕೂತವೆ ಮಕ್ಕೊಂತನ್ರಿಪ್ಪ, ನನಗಂತೂ ಆಗ್ವಲ್ದು.
ಸೊ ಅಮ್ಮ ಎಳ್ನೀರು ಕಚ್ಕೊಡ್ತಾ ಇದ್ದಾರೆ ನನಗೆ.
ಇನ್ನೂರು ಚಪಾತಿ, ಬಾಂಡೆ, ಅರಿಬಿ, ಜಳಕ. ಅಯ್ಯೋ, ಇಲ್ಲಿ ನೋಡ್ರಿ, ಕೈ ಮುರ್ದಕ್ಕಿನೂ ಮಾಡಕತ್ತಾಳ, ಕೈ ಸರಿ ಇದ್ದಾರು ಮಾಡಕತ್ತಾರ. ಆದ್ರೂ ಕೆಲಸ ಮುಗಿವಲ್ದು. ಒಂದ್ ಗಂಟೆ ಆಗೈತಿ, ಎಂಟು ಮನಿಗ್ ಕಟ್ಕೊಂಡೇವ್ರಿ ಈಗ.
ತಗೊಳ್ರಿ, ಎಳ್ನೀರ್ ಕುಡ್ದು ಸುಧಾರ್ಸ್ಕೊಳ್ರಿ.
ಹೌದು ಹೌದು, ಕುಡಿಯಾಕ ಬಿಡಂಗಿಲ್ರಿ ಈಗ.
ಪ್ಲೀಸ್ ಪ್ಲೀಸ್ ಕೊಡ್ ತಗೊಳ್ರಿ ತಗೊಳ್ರಿ.
Thank you thank you thank you.
ಈ ಸಮ್ಮರ್ಗೆ ಅಂತಲೂ ತುಂಬ ಬಿಸಿಲಿದೆ ಇಲ್ಲಿ. ಮೈ ಗಾಡ್, ಸಸ್ಟೈನ್ ಆಗೋದು ತುಂಬ ಕಷ್ಟ ಇದೆ ನೋಡಿ. ಇವಾಗೇನೋ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ, ಆಗಲೇ ಬೆವರು ಹಿಡಿತಾ ಇದೆ. ಚಿನ್ನಮ್ಮ ಇಲ್ಲಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ, ವ್ಲಾಗ್ ಮುಗ್ಸೋಣ, ಬೇಗ ಬನ್ನಿ. ಎಸ್, ನಮ್ಮ ಪಪ್ಪ ಊರಿಗೆ ಹೋಗ್ತಾ ಇದೀವಿ ಇವಾಗ, ನಮ್ಮಮ್ಮ ಬೆಳೆದಿದ್ದ ಊರಿಗೆ ಹೋಗ್ತಾ ಇದೀವಿ. ಬನ್ನಿ ಕರ್ಕೊಂಡು ಹೋಗ್ತೀನಿ.
ಎಲ್ಲಿಗೆ?
ಪಯಣ ಹೊಂಟು ಮುಗುಳಿ ಗ್ರಾಮದ ಕಡೆ. ಸೊ ಇಲ್ಲಿ ಊರಿನ ಕೆರೆ ಬಗ್ಗೆ ಮಾತು ನಡೀತಾ ಇತ್ತು. ಸೊ ಮಳೆ ಬಂದ್ರೂ ಸ್ವಲ್ಪ ನೀರು ತುಂಬುವಲ್ದು, ಯಾಕೆ ನೀರು ತುಂಬುವಲ್ದು, ನೀರು ಬರೋಕ್ಕೆ ಜಾಗ ಮಾಡಿಲ್ಲ ಏನು ಅಂತ ಹೇಳಿ ಅಮ್ಮ ಕೇಳ್ತಾಯಿದ್ರು. ಸೊ ಈ ಕೆರೆ ಬಂದು ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅರ್ವಿಯಲ್ಲಿ ಹೋಗ್ಕೊಂಡು ಹೋಗ್ತಿದ್ವಿ. ಭಾಳ ಭಾಳ ನೆನಪದಾವು ಊರಿಗೆ ಹೋದ್ರೆ ಅಂತೂ ಮಸ್ತ್ ಮಸ್ತ್ ನೆನಪದಾವು. ಸೊ ಇದು ನಮ್ಮ ಅಮ್ಮರ ಹೊಲ ಒಂದೂವರೆ ಎಕರೆ.
ಎಷ್ಟು ಎಕರೆ ಐತಮ್ಮ ಇದು?
ಸೊ ಇದನ್ನ ಏನು ಹಾಕಿದ್ವಿ, ಈಗ ಏನು ಹಾಕಬೇಕು ಅಂತ ಕೇಳ್ಕೊಂಡು ಮಾತಾಡ್ಕೊಂಡು ಹಂಗೆ ಹೊಂಟ್ವಿ.
ಒಂದೂವರೆ ಕಡಸ್ಲಿ ನಾವ ಅದ.
ಒಳಗಿನ ದಾರ ಹೊಂಟಿದ್ವಿ ನಾವು.
ಇಲ್ಲಿ ಮಟನಾ?
ಯಾವ ಊರ್ಯಾಗ
ಸೊ ನಮ್ಮ ಅಜ್ಜಿ ಊರಿಂದ ನಮ್ಮ ಮುತ್ತಜ್ಜಿ ಊರಿಗೆ ಮೂರು ಕಿಲೋಮೀಟ್ರ್ ಇತ್ತು.
ಹಾ
ಆ್ಯಕ್ಚುಲಿ ನಮ್ಮ ಅಪ್ಪಾರ ಊರೂ ಅದೇನೆ. ಸೊ ಅದೇ ಅಂದ್ರೆ ದೊಡ್ಡ ವಿಷಯ ಬಿಡಿ, ಇನ್ನೊಂದ್ಸರಿ ಹೇಳ್ತೀನಿ.
ಬೋರ್ ಮನಿಗೆ
ಕಾರಲ್ಲಿ ಹೋಗೋದಂದ್ರೆ ನನ್ನ ಮಗಳಿಗೆ ಭಾಳನೇ ಇಷ್ಟ.
ಅಲ್ಲಿ
ಅವು ಚೆನ್ನ ಸಣ್ಣವ್ರ ಮನಿ ಮುಂದೈತೆ.
ಕಾರ್ ಅಂದರೆ ಪಂಚ ಪ್ರಾಣ ಅವಳಿಗೆ. ಸೊ ಅವಳು ನಾವು ಎಳ್ನೀರು ಕುಡ್ದಿದ್ದು ಬೊಂಬ್ಲು ಇತ್ತಲ್ಲ, ಸೊ ಆ ಕಾಯಿ ತಿನ್ಕೊಂಡು ಬರ್ತಾಯಿದ್ಲು ನನಗೂ ತಿನ್ನಿಸ್ಕೊಂಡು.
ಹ್ಮ್ ಹ್ಮ್ ಅದೇ ಇದು ಗಿರ್ಜ ಒಂದ್ ಮುಡ್ಸ್ಬಿಟ್ಟು ಕಾಳ ಹಾಕೊಂಡು ನೀ ಎಲ್ಲ ಕೊಟ್ಕೊಂತ
ಸೊ ಫಸ್ಟ್ ಮನೆಗೆ ಹೋದ್ವಿ, ನಮ್ಮ ಗಿರ್ಜಮ್ಮರ ಮನೆಗೆ ಹೋದ್ವಿ, ಎಲ್ಲ ಬುತ್ತಿ ಕೊಟ್ವಿ. ಬನ್ನಿ ಬನ್ನಿ ಅಂತಂದರು. ಇಲ್ಲ ಎಂಟು ಮನೆ ಎಂಟು ಮನೆ ಕಟ್ಕೊಂಡಿವಿ, ಎಲ್ಲರೂ ಕೊಡಬೇಕು.
ಆಮೇಲೆ ಆಮೇಲೆ
ಊಟದ ಟೈಮ್ ಆಗ್ಬಿಟ್ಟಿತ್ತಾಗಲೇ, ಯಾಕೆಂದರೆ ನಾವು ಮನೆ ಬಿಟ್ಟಾಗಲೇ ಒಂದು ಗಂಟೆ ಆಗಿತ್ತು. ಎಕ್ಸಾಕ್ಟ್ ಊಟದ ಟೈಮ್ ಅವಾಗ ಕರೆಕ್ಟ್ ಟೈಮ್ಗೆ ಊಟ ಮಾಡ್ತಾರೆ ಅಲ್ಲಿ ಕಡೆ. ನಮ್ಮ ಕಡೆ
ಆರಾಮೈತೀರಿ ಏನ್ ಬೇ?
ಬಾ ಬಾಕುವ ಡಿಕ್ಕಿ ಹಾಕ್, ಡಿಕ್ಕಿ ಹಾಕ.
ಮೂರು ಗಂಟೆ ಎರಡು ಗಂಟೆ ಎಲ್ಲ ಊಟ ಮಾಡಲ್ಲ. ಸೊ ನಾವು ಹೊಳ್ಳಿ ಬರೋ ಮುಂದೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೊಂಟ್ವಿ.
ಅಯ್ಯೋ ಬ್ಯಾಡ ತಗೋ ಅಲ್ಲಿ.
ನೆಕ್ಸ್ಟ್ ಎಲ್ಲರ ಮನೆಗೂ ಕೊಟ್ಟು ಬರೋಣ ಅಂತೇಳಿ.
ಎಲ್ಲಾರ ಊಟ ಕಟ್ಕೊಂಡು ಎಲ್ಲಾರ ಮನಿ ಕಟ್ಬೇಕಲ್ಲ. ಹಾ
ಏನ್ ಕಟ್ಟೇವ ಏನಿಲ್ಲ ಬೇಜಾರು, ಎಷ್ಟೈತೆ ಅಷ್ಟು ಉಂಡ್ರಿ.
ಸರಿ ಸರಿ, ಬರ್ತೇನೆ.
ಹ್ಮ್ ಏನೈತೆ ಅದು ಹೊಳ್ಳಿ ಬರೋ ಮುಂದ್ ಬರ್ತಾನೆ. ಅಮ್ಮ ಗಿರ್ಜಮ್ಮ ಬರ್ತಾವನಲ್ಲಿ.
ಬಾಯ್ ಮಾಡ್ಬಿಡಷ್ಟೇ. ಹಾ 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 ಕೈ
ಹ್ಮ್ ಅವ್ರದ್ದು ಅವ್ರದ ಬಸಣ್ಣವ ಅಂದ್ರ ಅವ್ರು ಅವ್ರ ಮನೆ ಎಲ್ಲಿ ಹೋತದ?
ಹಾ
ಹಳೆ ಮನೆ ಇದ ಇದು ಇದು ಇದಲ್ಲ.
ಹಾ, ಇದೆ ಇದೆ.
ಹ್ಮ್ ಹ್ಮ್
ಅವ್ವ ಫಸ್ಟ್ಗೆ ಹಾಕ್ಸಿದ್ರು ನೋಡು.
ಹ್ಮ್ ಫಸ್ಟಿಗೆ ಹಾಕ್ಸಿದ್ರು.
ಸೊ ನೆಕ್ಸ್ಟ್ ಇನ್ನೊಬ್ಬರದು ನಮ್ಮ ಮಮ್ಮಿಯವ್ರ ದೊಡ್ಡಮ್ಮವ್ರ ಮನೆ ಅಂತಂದ್ರೆ ಅದು ಅಲ್ಲೇ ನಮ್ಮ ಅಣ್ಣಾರ ಮದುವೆ ಮಾಡಿದ್ವಲ್ಲ, ನಮ್ಮ ಮಾಲಸಣ್ಣವ್ರ ಮನೆ ಅಲ್ಲೇ ಎದುರುಗಡೆ ಇತ್ತು. ಅವ್ರಿಗೂ ಆರಾಮಿರಲಿಲ್ಲ. ಸೊ ಅವ್ರಿಗೂ ನೋಡೋಕೆ ಹೋಗಿರ್ಲಿಲ್ಲ ಅಂತ ಅವ್ರಿಗೂ ಊಟ ಕಟ್ಕೊಂಡು ಹೋದ್ವಿ.
ಕೈ ಕಾಲು ಹೊಡತಾವು ನೀನು. ಹಾಯ್ ಮಾಡಿ.
ಅವ್ರಿಗೂ ಊಟ ಕಟ್ಟು ಊಟ ಕೊಟ್ಟು ಮತ್ತು ನಮ್ಮ ಮಾಲಮ್ಮರ ಮನೆಗೆ ಕೊಟ್ಟು, ನಮ್ಮ ಮಾಮನೇ ಅಲ್ಲಿ ಕೊಟ್ಟರು, ಮತ್ತು ಅಲ್ಲಿ ನಮ್ಮ ಚೆನ್ನಮ್ಮರ ಮನೆಗೆ ಕೊಟ್ಟರು.
ಹಂಗೆ ಈ ಕಡೆ ಎಲ್ಲ ಪದ್ಧತಿ ಅದು, ಈ ಕಡೆ ಪದ್ಧತಿ ಅದು.
ಸೊ ಸಾಗು ಕೈಲಿ ಕೊಟ್ಟು ಬಡ ಬಡ ಓಡಿ ಬಂದ್ವಿ. ಯಾಕಂದ್ರೆ ಲೇಟ್ ಆಗ್ಬಿಟ್ಟಿತ್ತಲ್ಲ, ಊಟ ಮಾಡೋರು ಊಟ ಮಾಡಲಿ ಅಂತ ಹೇಳ್ಬಿಟ್ಟು ಇಷ್ಟು ಅರ್ಜೆಂಟಲ್ಲಿ ಎಲ್ಲರಿಗೂ ತಲುಪಿಸ್ತಾ ಇದ್ವಿ.
ಹ್ಮ್ ಉಣ್ಣ ಕಟ್ಕೊಂಬರೋ ಪದ್ಧತಿ.
ಸೊ ಶ್ರಾವಣಿ ಬಂದಿದ್ಲು ಊರಿಂದ.
ಬರ್ತೀನಕ್ಕ, ನಾಳೆ ಅವ್ರ ಮನೆಗೆ ಹೋಗ್ಬರ್ತೀವಾ? ಅವಳ ಫೇವ್ರೇಟ್ ಅಕ್ಕ.
ಮನೆಗೆ ಹೋಗಿದ್ದಾರೆ.
ಇನ್ನೊಂದು ಊಟದ ಗಂಟು ಕೊಡಕ್ಕೆ.
ಅವ್ರ ಹೆಸರೇನ?
ಹ್ಮ್ ಯವ್ವ, ಒಂದು ಎರಡು ಮೂರು ನಾಲ್ಕು.
ಕಾಳೋಕಿಲ್ಲ ಆಕೆ ಇಂಗ್ಳಿಗೆ ಯಾವಾಗ ಸತ್ತಿದಂತಲ್ಲ.
ಯವ್ವ, ಕತ್ತೆಗೆ ಮಾ ಕತ್ತೆಗೆ.
ಹಾ ಅದಕ್ಕೆ ಊಟ ಹೊಡಕ್.
ಇದು ಶೈಲತರ ಮನೆ ಹೋಗೋದು.
ಹ್ಮ್ ಮುಂದಂದ್ರೆ ಹೋಗ್ಬೋದಾಯ್ತು, ಇಲ್ಲಾರೆಲ್ಲ ಸರಿ ಆಯ್ತು ಊಟ ಟೈಮ್ಗೆ ಮತ್ತೆ ಅವ್ರು. ಹ್ಮ್ ನೋಡೋಣ.
ಇಲ್ಲಿ ಊಟ ಮಾಡ್ಬೇಕಮ್ಮ.
ಸೊ ಇದು ನಮ್ಮ ಸಾವಮ್ಮಜ್ಜಿ ಇದ್ದರು, ನಮ್ಮ ಮುತ್ತಜ್ಜಿ, ನಮ್ಮ ಅಜ್ಜಿ. ಈ ವಿಡಿಯೋದಲ್ಲಿ ಇದ್ದಾರಲ್ಲ ನಮ್ಮ ಅಜ್ಜಿ, ಅವರ ಮಮ್ಮಿ, ಅವ್ರ ಮಮ್ಮಿ ತಂಗಿ ಇವರು. ಸೊ ಇವರಿಗೆ ತೊಂಬತ್ತೆರಡು ವರ್ಷದ ಮೇಲಾಗಿದೆ, ಇವ್ರಿಗೆ ಆರಾಮಿರಲಿಲ್ಲ. ಸೊ ಇವರು ನೋಡೋಕ್ಕೂ ಹೋಗಿರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಬರೋದೇ ಅಪರೂಪ ಅಲ್ಲ. ಸೊ ಅಜ್ಜಿ ನೋಡ್ಕೊಂಡು ಮಾತಾಡಿಸ್ಕೊಂಡು ತಂಪಾಗಿ ಜ್ಯೂಸ್ ಕೊಟ್ಟರು. ಜ್ಯೂಸ್ ಕುಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗಿದ್ಲು ಚೆನ್ನಮ್ಮ ಹಂಗೆ ಚಾಪೆ ಮೇಲೆ. ಅಲ್ಲಿ ಮತ್ತೆ ನಮ್ಮ ಅತ್ತೆ ಇದ್ದಾರೆ, ನಮ್ಮ ಲಾಯರ್ ಮಾಮ ಇದ್ದಾರಲ್ಲ, ಅವ್ರ ವಯ್ಯ ಅವ್ರ ಹೆಂಡತಿ, ನಮ್ಮ ಅತ್ತೆ ಅವ್ರ ಅಮ್ಮನ ಮನೆಗೆ ಹೋಗಿ ಅವ್ರಿಗೂ ಬುತ್ತಿ ಗಂಟು ಕೊಟ್ವಿ.
ನೋಡ್ದೆ.
ನೆಕ್ಸ್ಟು ಇಲ್ಲೇ ಅವ್ರ ಅಣ್ಣ ಅವ್ರ ಅಣ್ಣನ ಮನೆ ಐತಿ, ಅವ್ರು ಹೊಸ ಮನೆ ಹಾಕ್ಸಕ್ಕಂತಾರೆ, ಅದಕ್ಕೆ ಸೊ ಇನ್ನೂ ಹಳೆ ಮನ್ಯಾಗ ಅದಾರ.
ಎಲ್ಲಿದೆ? ಎಲ್ಲಿದೆ ನೋಡಿ ಅಂದ್ರೆ ತೋರಿಸ್ಬೇಕು ಸೀಬೆಕಾಯಿ ಎಲ್ಲಿದೆ ಅಂತ.
ಅವ್ರಿಗೂ ಬುತ್ತಿ ಕೊಟ್ಟು ಅವ್ರ ಮನೆಗೆ ನಾವು ಊಟ ಮಾಡಿದ್ವಿ. ಅವರು ಬುತ್ತಿ ಜೊತೆಗೆ ಬಿಸಿ ಬಿಸಿ ಬಜ್ಜಿ ಮಾಡಿದರು ನೆಂಚ್ಕೊಳಕ್ಕೆ ಅಂಥೇಳಿ. ಸೊ ಎಲ್ಲರೂ ಕುಂತು ಒಟ್ಟಿಗೆ ಊಟ ಮಾಡಿದ್ವಿ. ನನಗೆ ಅಂತೂ ಭಾಳ ಇಷ್ಟ ಆಯಿತು.
ಎಲ್ಲೇ ಇರಲಿ, ನಾವು ಹೇಗೆ ಇರಲಿ, ನಮ್ಮ ಊರಿಗೆ ಹೋದಾಗ ನಮ್ಗೆ ಅದು ಸಿಗುವಂಥ ಖುಷಿ ನೆಮ್ಮದಿ ಬೇರೆ ಎಲ್ಲೂ ನಮಗೆ ಸಿಗೋಂಗಿಲ್ಲ. ಸೊ ನಮ್ಮೂರು, ನಮ್ಮ ಜನ, ನಮ್ಮ ಸಂಬಂಧಿಕರು ಅಂತ ಹೇಳಿ ನಮ್ಗೆ ಬ ಇದು ಬಂದ್ಬಿಡ್ತದೆ. ಸೊ ಅಲ್ಲಿ ಊಟ ಮಾಡಿಕೊಂಡು ತಾಂಬೂಲ ತೊಗೊಂಡು ಹೊರಟ್ವಿ. ಸೊ ಇದಿಷ್ಟು ಪಾರ್ಟ್ ಒನ್ ವೀಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.